ಬಿರಿಯಾನಿ ಐಟಮ್ಸ್ ಎಲ್ಲ ಇದ್ರಲ್ಲಿ ಹಾಕಿಕ್ಕಿದ್ದೀನಿ, ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಇವಾಗ చాలా దుగ్గు ఇంక్రంచి దుగ్గు పెట్టండా.
ಇದು ಗೋಡಂಬಿ ಮತ್ತೆ ಇದು ಜೆಲ್ ತಗೊಂಡ್ವಿ. ಇದು
ಇನ್ನೊಂದು ಸ್ವಲ್ಪ ಹೊತ್ತಿಗೆ ನೋಡಿ ಇನ್ನ ಇಷ್ಟಪ್ಪ ಆಗುತ್ತೆ. ರಮ್ಯಾ ಹಾಯ್ ಹಾಯ್, ಇವಾಗ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ಬಂದು ನಮ್ಮ ಯಜಮಾನ್ರು ಚಿಕ್ಕಪೇಟೆಗೆ ಕೆಲ್ಸದ ಮೇಲೆ ಹೋಗಿದ್ರು. ಅವ್ರ ಜೊತೆ ನಾನು ಸುಮ್ಮನೆ ಹೋಗಿ ಬಂದೆ. ಅಂದರೆ ಏನು ಕೆಲಸ ಇರಲಿಲ್ಲ ನನಗೆ, ಸುಮ್ಮನೆ ಹೋಗಿ ಬಂದೆ. ಸ್ವಲ್ಪ ಸ್ವಲ್ಪ ಶಾಪಿಂಗ್ ಮುಗಿಸ್ಕೊಂಡು ವಾಪಸ್ ಬಂದ್ವಿ. ಬರೋಷ್ಟೊತ್ತಿಗೆ ನೈಟ್ ಆಗಿತ್ತು, ರಾತ್ರಿ ಹತ್ತು ಗಂಟೆ ಆಗಿತ್ತು. ಈ ವಿಡಿಯೋ ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ಸ್ವಲ್ಪ ಫ್ಲವರ್ಸು ಫ್ಲವರ್ಸು ಮತ್ತು ಡ್ರೈ ಫ್ರೂಟ್ಸ್ ಅಂಗಡಿಗೆ ಹೋಗಿದ್ವಿ, ಶಾಪ್ಗೆ ಹೋಗಿದ್ವಿ. ಅಲ್ಲೊಂದು ಸ್ವಲ್ಪ ಪರ್ಚೇಸು ಮುಗಿಸ್ಕೊಂಡು ಆಮೇಲೆ ಸ್ವಲ್ಪ ಬಟ್ಟೆ ನನ್ನ ಮಗಳಿಗೆ ತೊಗೊಂಡ್ಲು, ಅಂದರೆ ನೈಟ್ ವೇರ್ ಹಾಕೊಳಕ್ಕೆ ಅಂದ್ಬಿಟ್ಟು ತೊಗೊಂಡ್ಲು. ಅದೆಲ್ಲ ಮುಗಿಸ್ಕೊಂಡು ವಾಪಸ್ ನೆನೆ ಬಂದ್ವಿ. ಇವತ್ತು ಏನೇನು ತೊಗೊಂಬಂದಿದ್ದೀವಿ ಅನ್ನೋದು ಬನ್ನಿ ನಾನು ತೋರಿಸ್ತೀನಿ.
ಬಂದು ಈ ಶಾಪಲ್ಲಿ
ಇದು ಗೋಡಂಬಿ ಮತ್ತು ಇದು ಜೆಲ್ ತೊಗೊಂಡ್ವಿ. ಇದು ನಂಗೆ ತುಂಬ ಇಷ್ಟ, ಅಂದರೆ ಇಷ್ಟ, ಅದಕ್ಕೆ ಜೆಲ್ ತೊಗೊಂಡ್ವಿ. ಬಿರಿಯಾನಿ ಐಟಮ್ಸ್ ಅಂದರೆ ಎಲ್ಲ ಖಾಲಿಯಾಗಿತ್ತು ಮನೆಯಲ್ಲಿ ಬಂದು, ಮನೇಲಿ ಎಲ್ಲ ಖಾಲಿ ಆಗೋಗಿತ್ತು, ಅದಕ್ಕೋಸ್ಕರ ಇದೆಲ್ಲ ತೊಗೊಂಬಂದಿದ್ದೀವಿ. ಎಲ್ಲ ಅರ್ಧ ನಾವು ಬಿರಿಯಾನಿ ಮಸಾಲೆಗೆ ಅರ್ಧ ಹೋಗಿರೋದು ನಾವು. ಇದು ಕಾಳು ಮೆಣಸು, ಇದು ಹೆಸ್ರು ಕಾಳಂತೆ ನೋಡಿ, ಪಲ್ಯ ಮಾಡೋಕ್ಕೆ ಇಷ್ಟಿಷ್ಟೇ ಐತೆ, ತುಂಬ ಕಮ್ಮಿ ಐತೆ ಹೆಸ್ರು ಕಾಳು. ನೋಡೋಣ ಅಂದ್ಬಿಟ್ಟು ಒಂದು ಕಿಲೋ ತೊಗೊಂಬಂದ್ವಿ. ಆಮೇಲೆ ಇದು ಇದು ಪಾಪ್ಕಾರ್ನ್ ಮಾಡ್ಬೋದು. ಇದು ಮನೇಲೇ ಒಡೆದೋಗೈತೆ ನೋಡಿ, ಎಲ್ಲ ಚೆಲ್ಲೋಗೈತೆ. ಆಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸ್ ತೊಗೊಂಬಂದಿದ್ದೀವಿ, ಚಕ್ಕೆ ಇದೆಲ್ಲ ಬಾಕ್ಸ್ಗೆ ಹಾಕಿ ಸ್ಟೋರ್ ಮಾಡಬೇಕು. ಬಿರಿಯಾನಿ ಲೀವ್ಸ್ ತೊಗೊಂಬಂದಿದ್ದೀವಿ ಇಷ್ಟು. ಮತ್ತು ಇದು ಅವಾಗೆಲ್ಲ ನಿಮಗೆ ಸಿಗ್ತಾಯಿತ್ತು, ಜೆಲ್ಲಿ ಒಂಥರ ಮಿಠಾಯಿ ಥರ ಸಿಗ್ತಾಯಿತ್ತು. ಮತ್ತು ಎಲ್ಲ ಒಡೆದೋಗೈತೆ, ಕವರ್ ಬಂದು ಕವರ್ ಒಡೆದೋಗಿ ಎಲ್ಲ ಬಂದ್ಬಿಟ್ಟೈತೆ ನೋಡಿ. ಈ ತ ಇದ್ರದ್ದು ಹೂವು ಬಂದು ನಾವು ಎಷ್ಟೋ ದಿವಸ ಆಗೋಯ್ತು ನಾವು ಪಲಾವ್ಗೆ ಹಾಕಿ. ನೋಡಿ ಇಲ್ಲೆಲ್ಲ ನಮಗೆ ಇಲ್ಲೆಲ್ಲ ಬಂದು ನಮಗೆ ಪ್ಯಾಕೆಟಲ್ಲಿ ಪಲಾವ್ ಸಾಮಾನು, ಪಲಾವ್ದು ಪ್ಯಾಕೆಟ್ ಬರುತ್ತೆ, ಮಿಕ್ಸ್ ಪ್ಯಾಕೆಟು. ಅದ್ರಲ್ಲಿ ಏನೂ ಇರಲ್ಲ, ಯಾವ್ದೋ ಗಸಗಸೆ ಡೂಪ್ಲಿಕೇಟ್ ಗಸಗಸೆ ಹಾಕಿರ್ತಾರೆ, ಪಲಾವ್ ಎಲೆ ಹಾಕಿರ್ತಾರೆ, ಒಂದೆರಡು ಚಕ್ಕೆ ಲವಂಗ ಸೋಂಪು ಇಷ್ಟೇ ಹಾಕಿರ್ತಾರೆ, ಬೇರೆ ಏನೂ ಇರಲ್ಲ. ತುಂಬಾ ದಿವಸನೇ ಆಗೋಯ್ತು ಇದೆಲ್ಲ. ಇದ್ ನೋಡ್ತಾ ಇದ್ರೇನೆ ಬಿರಿಯಾ ಪಲಾವ್ ಬಿರಿಯಾನಿ ತಿನ್ನೋದಷ್ಟೇ ಆನಂದ ಆಗೋಯ್ತು. ಇದೆಲ್ಲ ಎಲ್ಲ ಬಾಕ್ಸ್ಗೆ ಹಾಕಿ ಎತ್ತಿಕ್ಬೇಕು. ಎಲ್ಲಿ ಎತ್ತಿಕ್ಕೋದು, ಎಲ್ಲ ಬಾಕ್ಸ್ಗಳೆಲ್ಲ ತುಂಬೋಗೈತೆ, ಎಲ್ಲಿಕ್ಕೋದು ಅನ್ನೋದು ನೋಡ್ಬೇಕು. ಎಲ್ಲ ಸ್ಟೋರ್ ಮಾಡಿ ಫ್ರಿಜ್ಜೆಲ್ಲನ ಸ್ಟೋರ್ ಮಾಡೋಣ ಅಂದ್ರೆ ಫ್ರಿಜ್ಜಲ್ಲೆಲ್ಲ ಫುಲ್ ಕ್ಲೋ ತುಂಬೋಗೈತೆ. ತಿರ್ಗಾ ನೋಡ್ಕೊಂಡು ಎತ್ತಿಕ್ಕೊಬೇಕು. ಎಲ್ಲ ಸ್ವಲ್ಪ ಸ್ವಲ್ಪ ಎಲ್ಲ ಬಾಕ್ಸ್ಗೆ ಹಾಕ್ಕೊಂಡು ಮಿಕ್ಕಿರೋದು ಎತ್ತಿ ಸ್ಟೋರ್ ಮಾಡ್ಕೊಂಡ್ಬಿಡ್ಬೇಕು. ಇದು ಫ್ರೂಟ್, ಇದು ಇವಾಗ ಶಾಪ್ಸಲ್ಲಿ ಸಿಕ್ಕತ್ತಲ್ವಾ, ಅದಲ್ಲ ಇದು ಯಾವ್ದೋ ಒಂದು ಫ್ರೂಟ್ ಅನ್ಸತ್ತೆ, ಇದು ಚೆರಿನ ಏನೋ ಅನ್ಸತ್ತೆ. ಇದು ಫ್ರೂಟ್ ಡ್ರೈ ಮಾಡಿ ಆ ಸಕ್ಕರೆದು ಹಾಕಿದ್ದಾರೆ, ಅಂದ್ರೆ ನೆನ್ಸಿಕ್ ಹಾಕಿದ್ದಾರೆ. ಎಂದವೇ ತುಂಬಾ ಚೆನ್ನಾಗೈತೆ. ಸ್ಟ್ರಾಬೆರಿ ಇದು, ಹ್ಮ್ ಫ್ಲೇವರ್ ಎಲ್ಲ ಸ್ಟ್ರಾಬೆರಿಯಲ್ಲಿ ಹೆಂಗಿರತ್ತೆ ಸೇಮ್ ಹಂಗೈತೆ. ಹುಳಿ ಮಾತ್ರ ಇಲ್ಲ, ಯಾಕಂದ್ರೆ ಸಿಹಿ ಸಕ್ಕರೆ ಎಲ್ಲ ಅದ್ದವ್ರಲ್ವಾ, ಅದಕ್ಕೋಸ್ಕರ. ಹ್ಮ್ ಯಾವ ತರ ಐತೆ ನೋಡಿ, ಒಂದು ಕಾವಾಲ್ಸಿ ఉండేది మీకు. ಇದು ಅಷ್ಟೇ చూపించు.
ನನ್ ಮಗಳ್ದು ಏನಾಗೈತೆ ಅಂದ್ರೆ, ಇದು ಜೆಲ್ ಅಂದ್ರೆ ಗಟ್ಟಿಯಾಗಿರತ್ತೆ. ಅವಳ್ದು ಅಗ್ದಿದ ತಕ್ಷಣ ಉಳ್ಕಲ್ದು ಕ್ಯಾಪ್ ಹಾಕಿದ್ರು ಅವರು. ಕ್ಯಾಪ್ ಅಲ್ಲಿ ಜೆಲ್ ಬಂದು ಕ್ಯಾಪ್ ಎಲ್ಲ ಅಂಟ್ಕೊಂಡೈತೆ. ಹಿಂಗ ಅಗ್ದಿದ ತಕ್ಷಣನೇ ಅದು ಉಲ್ಕಲ್ ಇರತ್ತಲ್ವಾ ಕ್ಯಾಪ್ ಹಾಕಿರೋದು, ಅದು ಅಂಟ್ಕೊಂಡು ಇವಾಗ ಜೆಲ್ಲೆಲ್ಲ ಐತೆ ಅದು. ಇವಾಗ ಹೋಗ್ಬೇಕು ತಿರ್ಗಾ ಡೆಂಟಲ್ಗೆ ಹೋಗಿ ನಾವು ಫಿಕ್ಸ್ ಮಾಡ್ಕೊಂಡ್ ಬರ್ಬೇಕು. ಇದೊಂದು ಸ್ವೀಟ್ ಇಂದ ಈ ತರ ಆಗೈತೆ. ನನ್ ಮಗಳಿಗೆ ಗೊತ್ತೈತಲ್ವಾ ಇಲ್ಲಿ ಉಲ್ಕಲ್ಲಿರೋದು, ಅದು ಕ್ಯಾಪ್ ಹಾಕವ್ರೆ ಇಲ್ಲಿ ತಿನ್ಬೇಕು ಅನ್ನೋದು ಅವಳಿಗೆ ಗೊತ್ತಿಲ್ಲ. ಹೋಗಿ ಅದೇ ಜಾಗದಲ್ಲಿ ಹಾಕ್ದವಳೆ. ನೀಕ್ ಅಂತ ಗೊತ್ತೇ ಅಲ್ದ ಎಕ್ಕಡ್ ನಲ್ಮನೆ ಎಕ್ಕಡ್ ನಲಂಕೂಡ್ದು ಅನಿಸೆ. ತಿರ್ಗಾ ಹೋಗ್ಬೇಕು, ತುಮಕೂರ್ಗೆ ಹೋಗ್ಬೇಕು, ಡೆಲ್ ಡೆಂಟಲ್ಗೆ ಹೋಗಿ ತಿರ್ಗಾ ಫಿಕ್ಸ್ ಮಾಡ್ಕೊಂಡು ಬರ್ಬೇಕು. ಹ್ಮ್ ನಪ್ಪೇನೆ ಇಲ್ಲ, ಇದು ಸ್ವಲ್ಪ ತರ ಜ ಮೆತ್ತಗಿಲ್ಲ, ಸ್ವಲ್ಪ ಗಟ್ಟಿಯಾಗೆ ರಬ್ಬರ್ ತರ ಐತೆ. ಯಾಲೆ ಪಾರಸ್ವಿ ಇದು ಅಷ್ಟೇ ಸ್ವೀಟ್, ಇದು ಒಂಥರ ಜೆಲ್ಲಿ ಬರತ್ತಲ್ವಾ, ನಾವು ತುಂಬಾ ಕಡೆ ಎಲ್ಲ ನಾವು ಹೋದ್ರೆ ನಾವು ಇದು ನೋಡಿದ್ರೇನೆ ಆಸೆ ಆಗ್ತಾ ಇತ್ತು. ಒಂದ್ ಚಿಕ್ಕ ಚಿಕ್ಕ ಪ್ಯಾಕೆಟ್ ಬರ್ತಾ ಇತ್ತು ಅವಾಗೆಲ್ಲ, ನೋಡ್ತಾ ಇದ್ರೇನೆ ಬಾಯಿ ನೀರು ಬರ್ತೈತೆ. ಇದು ತಗೊಂಡ್ಬಿಟ್ಟು ಎಷ್ಟು ಒಂದೊಂದ್ ಪ್ಯಾಕೆಟ್ ಹಂಗಂಗೆ ತಿನ್ಬಿಡ್ತಾ ಇದ್ವಿ. ಇವಾಗ ಎಲ್ಲೂ ಹೋಗಿ ತಗೊಳಲ್ಲ ಅಲ್ವಾ, ಅದಕ್ಕೋಸ್ಕರ ಅಷ್ಟು ತಿನ್ನಲ್ಲ. ಒಟ್ನಲ್ಲಿ ನೋಡಿದ್ರೆ ಮಾತ್ರ ತಗೊಂಡಿರೋ ಮಾತ್ರ ಇರಲ್ಲ. ನಮ್ಮ ಯಜಮಾನ್ರು ಏನಕ್ಕೆ ಏನಕ್ಕೆ ಸಕ್ಕರೆದು ಸುಮ್ನೆ ಇರು ಅಂತಾರೆ, ಇಲ್ಲ ನನ್ಗೆ ಬೇಕೇ ಬೇಕು ಅಂದ್ಬಿಟ್ಟು ತಗೊಂಡಿದ್ದೀನಿ. ಇದು ಬಂದು ಬಾದಾಮಿ ಗೋಂದು, ತುಂಬಾ ಹೀಟ್ ಇರತ್ತಲ್ವಾ, ಇದು ಸ್ವಲ್ಪ ನೀರಲ್ಲಿ ನೆನ್ಸಿಕ್ಕಿ ಹಾಲನ್ನ ಹಾಲನ್ನ ಮಜ್ಜಿಗೆ ಎಲ್ಲನ ಇಲ್ಲಾಂದ್ರೆ ಎಳ್ನೀರೆಲ್ಲನ ಮಿಕ್ಸ್ ಮಾಡ್ಕೊಂಡು ಕುಡಿಬೋದು. ಸಕ್ಕರೆ ಹಾಲು ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಕುಡಿ ಕುಡಿಬೋದು ಕುಡಿ ಕುಡಿಬೋದು. ಇದು ಬಾದಾಮಿ ಗೋಂದು. ಇನ್ ಮಿಕ್ಕಿರೋದು ನಮ್ಮನೇಲಿ ದ್ರಾಕ್ಷಿ ಮಾತ್ರ ತರಲ್ಲ. ದ್ರಾಕ್ಷಿ ಎರಡು ವರ್ಷ ಆಯ್ತು ಫ್ರಿಜ್ಜಲ್ಲೇ ಐತೆ, ಜಾಸ್ತಿ ನಾವು ಯೂಸೇ ಮಾಡಲ್ಲ ದ್ರಾಕ್ಷಿ. ನನ್ ನಾನು ಪಾಯಸಕ್ಕೆ ಹಾಕಿದ್ರು ನನ್ ಮಗ ಏನಕ್ಕೆ ಹಾಕ್ತೀಯ ದ್ರಾಕ್ಷಿ ಹಾಕ್ಲೇಬೇಡ ಅಂತಾನೆ. ಗೋಡಂಬಿ ಮಾತ್ರ ಯೂಸ್ ಆಗತ್ತೆ. ನೋಡಿ ತಿರ್ಗಾ ಇನ್ನೊಂದ್ ಜೆಲ್ ತಿನ್ನಕ್ ಬಂದವಳೆ. ಕತ್ರಿ ಎತ್ಕೊಂಡ್ರಪ್ಪ, ಅದು ಅಲ್ಲಿಂದ ಬಂದ್ಬಿಡ್ತು. ಇವಾಗ ಇದು ಬೇರೆ ಸ್ಮೂತ್ ಆಗೈತೆ ಅನ್ಬಿಟ್ಟು ಇದು ಓಪನ್ ಮಾಡಮ್ಮ ಅನ್ ಬಂದವಳೆ. ಇದು ಅಷ್ಟೇ ಸ್ವಲ್ಪ ಅಂದ್ರೆ ಡೂಪ್ಲಿಕೇಟ್ ಜಾಗದಲ್ಲೇ ಬೇರೆ ತರ ಇರತ್ತೆ, ಇದು ಒರ್ಜಿನ್ ಅಂದ್ರೆ ನ್ಯಾಚುರಲ್ ಆಗೈತಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಇದು ಈ ಪಕ್ತಿನ ಇಲ್ಲ ಸ್ಮೂತ್ ಆಗೈತೆ.
ಇವಾಗ ಬಿರಿಯಾನಿ ಮಸಾಲೆ ಬಿರಿಯಾನಿ ಐಟಮ್ಸ್ ಎಲ್ಲ ಇದ್ರಲ್ಲಿ ಹಾಕಿಕ್ಕಿದ್ದೀನಿ, ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಬಿ ಇವಾಗ ಪಲಾವ್ ಮಾಡುವಾಗ ಒಂದೊಂದೇ ನೋಡ್ಕೊಂಡು ಹಾಕೊಬೋದು. ಎಲ್ಲ ಒಂದೊಂದು ಬಾಕ್ಸಲ್ಲಾದರೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಎಲ್ಲ ಒಂದೇ ಇದ್ರಲ್ಲಿ ಹಾಕೊಂಡ್ಬಿಟ್ಟಿದ್ದೀನಿ. ನೋಡಿ, ಇದರಲ್ಲಿ ದಾಲ್ಚಿನ ಚಕ್ಕೆ, ಚಕ್ಕೆ, ಲವಂಗ. ನೈಟ್ ಊಟ ಬಂದು ದೋಸೆ ಮತ್ತು ಕಾಳು ಗೊಜ್ಜು. ಊಟ ಮುಗಿಸ್ಕೊಂಡು ಇದು day next day video continue ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆನೆ ಪೂಜೆ ಮಾಡ್ತಾ ಇದ್ದೀವಿ.
ಏನಂತ ಮುಕ್ಕೊಂತೀಯ ಹೇಳು, ಏನಂತ ಹೇಳು ಒಂದು ಐಡಿಯಾ. ವಿದ್ಯಾಭ್ಯಾಸನ, ಆರೋಗ್ಯನ?
ಇವಾಗ ಏನಕ್ಕೆ
ದಡಮ್ಮಿ ಅಭ್ಯಾಸ, ದಡಮ್ಮಿ ಅಭ್ಯಾಸ. ಏನು
ಮೇಡಮ್
ಮೇಡಮ್ ಇನ್ನೂ ಬಂದಿಲ್ಲ.
ಮಗ ಅಲ್ಲೆಲ್ಲ ಹಿಡ್ದ,
ಆಯ್ತಾ?
ಅಲ್ಲೆಲ್ಲ ಹಿಡ್ದ ನಾನು.
ಯಾಕೆ ಬುಕ್ ಕುತ್ಕೊಂತಿಲ್ಲ? ಒಂದ್ ಕೈ ಹಚ್ತೀನಿ.
ಡ್ರೈ ಫ್ರೂಟ್ಸ್ದು ರೇಷನ್ ಎಲ್ಲ ಎತ್ತಿ ನೆನ್ನೆನೇ ಸ್ಟೋರ್ ಮಾಡ್ಕೊಂಡ್ವಿ. ಇದು ಹೂವದ ಮಾತ್ರ ನಾವು ಜೋಡಿಸಿರ್ಲಿಲ್ಲ, ನಮ್ಮ ಯಜಮಾನ್ರೆ ಜೋಡಿಸ್ಲಿ ಅಂದ್ಬಿಟ್ಟು ನಾನು ಸುಮ್ಮನೆ ಆದೆ. ಇವಾಗ ನಮ್ಮ ಯಜಮಾನ್ರೆಲ್ಲ ಸೆಟ್ ಮಾಡ್ತಾವ್ರೆ ಕ್ಲೀನಾಗಿ. ಒಂದೊಂದ್ಸಲ ನಾನು ಮಾಡೋದು ಅವರು ಒಪ್ಪಲ್ಲ, ಅವ್ರು ಮಾಡೋದು ನಾನು ಒಪ್ಪಲ್ಲ, ಆ ಥರ ಆಗುತ್ತೆ. ಇಬ್ಬರು ಸೇರಿಕೊಂಡು ಜೊತೇಲಿ ಸೇರಿ ಏನೇ ಕೆಲಸ ಆದ್ರೂ ಇಬ್ಬರು ಸೇರ್ಕೊಂಡು ಮಾಡ್ಕೊತೀವಿ. ಆಮೇಲೆ ಫ್ಲವರ್ಸ್ ಬಂದು ಸೆಟ್ ಮಾಡ್ತಾ ಇದ್ದೀವಿ, ಈ ಥರ ಇದ್ದರೆ ಚೆನ್ನಾಗಿರತ್ತೆ ಅಂದ್ಬಿಟ್ಟು. ನಾನು ಟಿಫನ್ಗೆ ರೆಡಿ ಮಾಡ್ತಾಯಿದ್ದೆ, ದೋಸೆ ಹಾಕ್ತಾಯಿದ್ದೆ. ಅಷ್ಟರೊಳಗಡೆ ನಮ್ಮ ಯಜಮಾನ್ರು ಇದು ರೆಡಿ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ತಾ ಇದ್ರಿ. ಏನೇ ತೊಗೊಂಬಂದ್ಲಿ ಅವತ್ತಿಂದ ಅವತ್ತೇ ಜೋಡಿಸ್ಕೊಂಡ್ಬಿಡ್ಬೇಕು. ಇವತ್ತು ಸ್ವಲ್ಪ ಒಂದು ದಿವಸ ಲೇಟ್ ಆಯಿತು, ಅಂದರೆ ಜೋಡಿಸಿರ್ಲಿಲ್ಲ. ಅಲ್ಲೆಲ್ಲ ಸ್ವಲ್ಪ ಆರ್ಚ್ ಹತ್ರ ಸ್ವಲ್ಪ ಕ್ಲೀನ್ ಮಾಡಬೇಕಾಗಿತ್ತು. ಅದಕ್ಕೋಸ್ಕರ ಇವತ್ತು ಎರಡು ದಿವಸ ಆದಮೇಲೆ ಇದೆಲ್ಲ ಕ್ಲೀನಾಗಿ ಜೋಡಿಸ್ಕೊತಾ ಇದ್ದೀವಿ. ಪಾಟ್ ಒಳಗಡೆನೆ ಅದ್ರದ್ದು ಸ್ಟಿಕ್ಸ್, ಅದೇ ಹೂವದ್ದು ಸ್ಟಿಕ್ಸ್ ಇಟ್ಕೊಂಡು ದಾರ ಕಟ್ಟಿದ್ವಿ. ಕ್ಲೀನಾಗಿ ಕುತ್ಕೊಂಡೈತೆ. ಇವಾಗ ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾ ಇತ್ತು. ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ನಮ್ಮ ಯಜಮಾನ್ರು ಏನನ್ನೋ ಒಂದು ಮಾಡ್ತಾ ಇರಬೇಕು. ಅಂದರೆ ಒಂದು ಚೆನ್ನಾಗಿಲ್ಲ ಅಂದರೆ ಅದು ತೆಗ್ದ್ಬಿಟ್ಟು ಬೇರೆ ತಂದು ಇಡಲೇಬೇಕು. ನಾವು ಎಷ್ಟೇ ಹೇಳಿದ್ರು ಬೇಡ ಅಂದ್ರೂ ಕೇಳಲ್ಲ. ಇವಾಗ ಅದು ಸಿಂಪಲ್ಲಾಗೆ ಚೆನ್ನಾಗೈತೆ ಅಂತ ಮುಂಚೆನೇ ಹೇಳಿದ್ದೆ. ಇಲ್ಲ, ನಾನು ಇದು ಫ್ಲವರ್ಸ್ ತಂದಿಕ್ಲೇಬೇಕು ಅಂದ್ಬಿಟ್ಟು ತಂದಿಕ್ಕಿರೋದು. ಇದು ಏನಂದರೆ ನಮ್ಮ ಯಜಮಾನ್ಗೆ ಯಾವ ಥರ ಇಷ್ಟ ಆಗುತ್ತೋ ಆ ಥರನೇ ಮಾಡೋದು. ನಮ್ಮ ಯಜಮಾನ್ ಅಂದರೆ ಡೆಕೋರೇಷನ್ ಮನೆಯಲ್ಲಿ ಅಷ್ಟೇ ಡೆಕೋರೇಷನ್ ತುಂಬ ಜಾಸ್ತಿ ಮಾಡ್ತಾರೆ. ನನಗೆ ಸಿಂಪಲ್, ನನ್ ನಂಗೆ ನಾನು ಬಂದು ಸಿಂಪಲ್ ಜಾಸ್ತಿ. ಅಂದರೆ ಅಷ್ಟೊಂದು ಹೂವು ಅದು ಇದು ಡಿಸೈನ್ಸ್ ಎಲ್ಲ ಮಾಡೋದು ನನಗಂತೂ ತುಂಬ ಇಷ್ಟನೇ ಇಲ್ಲ. ನಮ್ಮ ಯಜಮಾನ್ರಿಗೆ ಇಷ್ಟ ಎಲ್ಲ ಡೆಕೋರೇಷನ್ ಮಾಡೋದು ಮನೆ ಅವ್ರಿಗಿಷ್ಟ. ಮನೇಲಿ ಬಂದು ಪುದೀನ ಚಟ್ನಿ ಖಾಲಿಯಾಗಿತ್ತು. ನನ್ನ ಮಗನಿಗೆ ಬಜ್ಜಿ ಬೋಂಡ ಪ್ರತಿಯೊಂದಕ್ಕೂ ಪುದೀನ ಚಟ್ನಿ ಇರಬೇಕು. ಅದಕ್ಕೋಸ್ಕರ ಪುದೀನ ಚಟ್ನಿ ಮಾಡೋಣ. ಇವತ್ತು ಸೊಪ್ಪೆಲ್ಲ ತೊಗೊಂಬಂದಿದ್ರು ಪುದೀನ, ಅದಕ್ಕೋಸ್ಕರ ಫ್ರೆಶ್ ಆಗಿತ್ತು. ಫ್ರೆಶ್ ಆಗಿರುವಾಗ ಪುದೀನ ಚಟ್ನಿ ಮಾಡ್ಕೊಂಡ್ರೆ ಚೆನ್ನಾಗಿರತ್ತೆ. ಮಿಕ್ಸಿ ಜಾರ್ಗೆ ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಪುದೀನ, ಇದು ಒಂದು ಅರ್ಧ ನಿಂಬೆಹಣ್ಣು ಹಾಕೊಳ್ಳಿ. ಹುಣ್ಸೆಹಣ್ಣು ಹಾಕೊಳಕ್ ಹೋಗ್ಬೇಡಿ. ನಿಂಬೆಹಣ್ಣು ಹಾಕಿದ್ರೆ ಕಲರ್ ಚೇಂಜ್ ಆಗಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟು ಹಾಕ್ಕೊಂಡು ಮಿಕ್ಸಿ ಜಾರಲ್ಲಿ ಬ್ಲೆಂಡ್ ಮಾಡ್ಕೊಂಡ್ರೆ ಫ್ರೆಶ್ ಆಗಿ ಪುದೀನ ಸೊಪ್ಪು ಪುದೀನ ಚಟ್ನಿ ರೆಡಿ ಆಗುತ್ತೆ. ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಂಡ್ರೆ ಯಾವಾಗನ ತಿನ್ಬೋದು. ಸ್ವಲ್ಪ ಡ್ರಾಯರ್ಸ್ ನಮ್ಮದು, ಅಂದರೆ ನಾವು ಡ್ರಾಯರ್ಸ್ ಎಳಿತೀವಲ್ವ, ಸ್ವಲ್ಪ ಅದು ಸ್ಕ್ರೂಗಳು ಎಲ್ಲ ಒಟ್ಟೋಗಿತ್ತು. ಅದಕ್ಕೋಸ್ಕರ ಒಂದು ನಾಲ್ಕೈದು ದಿವಸದಿಂದ ಅದು ಮರದ ಕೆಲಸದವ್ರಿಗೆ ಫೋನ್ ಮಾಡ್ತಾನೆ ಇದ್ವಿ. ಇವತ್ತು ಬಂದರು. ಅಂದರೆ ನಮಗೆ ಅದು ಲಾಕ್ ಸಿಸ್ಟಮ್ಮು ನಮಗೆ ಬೆಂಗಳೂರಿಂದನೇ ತರಬೇಕಾಗಿತ್ತು, ಇಲ್ಲಿ ಸಿಕ್ಕಲ್ಲ ನಮಗೆ. ಅವರು ನೋಡಿಕೊಂಡು ಹೋಗೋರೆ, ಇನ್ನೊಂದ್ಸಲ ನಾಳೆ ತಂದಾಕ್ತೀನಿ ಅಂದ್ಬಿಟ್ಟು ಹೋದ್ರು. ಇವತ್ತು ಬಟ್ಟೆ ಎಲ್ಲ ವಾಶ್ ಮಾಡಿದ್ದೆ. ಇವತ್ತು ಸ್ವಲ್ಪ ಮಧ್ಯಾಹ್ನದ ಮೇಲೆ ನನಗೆ ಫೋಲ್ಡ್ ಮಾಡೋಕ್ಕೆ ಆಗಿರಲಿಲ್ಲ. ಅಂದರೆ ಒಂದೊಂದ್ಸಲ ಟಯರ್ಡ್ ಆಗೋಗಿರತ್ತೆ, ವಿಡಿಯೋ ಅಪ್ಲೋ ಅಪ್ಲೋಡ್ ಮಾಡೋದ್ರ ಇರತ್ತೆ, ಅಡುಗೆ ಮಾಡೋದಿರತ್ತೆ. ಅದಕ್ಕೋಸ್ಕರ ಇವಾಗ ಎಲ್ಲ ಫೋಲ್ಡ್ ಮಾಡಿ ಎಲ್ಲ ವಾರ್ಡ್ರೂಫಲ್ಲಿ ಜೋಡಿಸ್ಕೊಂಡೆ. ಆಮೇಲೆ ಇವತ್ತು ತರಕಾರಿ ಎಲ್ಲ ತೊಗೊಂಬಂದಿದ್ರು. ಅಂದರೆ ಶಾಪಿ ಅಂದರೆ ಅಂಗಡಿಯಿಂದ ತರಕಾರಿ ಎಲ್ಲ ತೊಗೊಂಬಂದಿದ್ರು. ಎಲ್ಲ ಎತ್ತಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊತಾ ಇದ್ದೆ. ಅವರು ಏನೋ ಸ್ಕ್ರೂ ಅದೇನೋ ತೊಗೊಂಬಂದು ಚೆಕ್ ಮಾಡೋಣ ಅಂದ್ಬಿಟ್ಟು ಇವಾಗ ಸದ್ಯಕ್ಕೆ ಹಾಕ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಅವ್ರು ಒಂದ್ ಕಡೆ ಕೆಲಸ ಮಾಡ್ಕೊತಾ ಇದ್ರು, ನಮ್ಮ ಯಜಮಾನ್ರು ನೋಡ್ಕೊತಾ ಇದ್ರು. ಆಮೇಲೆ ಇನ್ನೊಂದು ನಾಲ್ಕೈದು ದಿವಸ ಆದಮೇಲೆ ಬೆಂಗಳೂರಿಂದ ತೊಗೊಂಬಂದು ಅದು ಸ್ಕ್ರೂಗಳು ಏನೋ ಫಿಟ್ ಮಾಡ್ತಾನೆ ಮಾಡ್ತೀವಿ ಅಂದವ್ರೆ. ಇನ್ನು ಯಾವಾಗ ತಂದು ಫಿಟ್ ಮಾಡ್ತಾರೋ ಗೊತ್ತಿಲ್ಲ. ನಾನೆಲ್ಲ ಎತ್ತಿ ಮನೆಯೆಲ್ಲ ಸ್ವಲ್ಪ ಕ್ಲೀನಿಂಗ್ ಮಾಡ್ತಾ ಇದ್ದೀನಿ. ಎಲ್ಲರ ಮನೇಲಿ ಇದ್ದೇ ಇರತ್ತೆ, ಬೆಳಗಿಂದ ಸಂಜೆವರೆಗೂ ಕೆಲಸ ಅನ್ನೋದು ಇದ್ದೇ ಇರತ್ತೆ. ಎಲ್ಲ ಫ್ರಿಜ್ಜಲ್ಲೆಲ್ಲ ಸ್ಟೋರ್ ಮಾಡ್ಕೊತಾ ಇದ್ದೀವಿ. ನಮ್ಮ ಮನೇಲಿ ತರಕಾರಿ ಸ್ಟೋರ್ ಮಾಡಬೇಕು, ಪ್ರತಿಯೊಂದು ಫ್ರಿಜ್ಜಲ್ಲೇ ಸ್ಟೋರ್ ಮಾಡಬೇಕು. ಇನ್ನ ನೋಡಿದ್ರೆ ಇನ್ನೊಂದು ಫ್ರಿಜ್ ಇದ್ರೂ ನಮಗೆ ಸಾಕಾಗಲ್ಲ, ಆ ಥರ ಇರತ್ತೆ. ಎಷ್ಟೆಷ್ಟು ಬೇಕೋ ನಾವು ಒಂದು ನಾಲ್ಕೈದು ದಿವ್ಸಕ್ಕಾಗೋಷ್ಟು ನಾವು ತರಕಾರಿ ತಂದಿಟ್ಕೊಂತೀವಿ. ಯಾಕಂದ್ರೆ ಬೆಳಿಗ್ಗೆ ಹೊತ್ತು ನಾವು ಟಿಫನ್ ಮಾಡ್ಬೇಕಲ್ವಾ, ಟಿಫನ್ ಮಾಡಬೇಕು ಅಂದ್ರೆ ಇರಲೇಬೇಕು. ಬೆಳಿಗ್ಗೆ ಹೊತ್ತು ಉಡ್ಕೊಂಡು ಟಿಫನ್ ಏನು ಮಾಡೋಕ್ಕಾಗಲ್ಲ, ತರಕಾರಿ ಇಲ್ಲ ಅಂದ್ರೆ ನಮ್ಮ ಮನೇಲಿ ಏನು ಮಾಡೋಕ್ಕಾಗಲ್ಲ.
ಅದಕ್ಕೋಸ್ಕರ ಎಲ್ಲ ಫ್ರಿಜ್ಜಲ್ಲೆಲ್ಲ ಸ್ಟೋರ್ ಮಾಡ್ಕೊಂಡೆ. ಬಟ್ಟೆ ಅರ್ಧ ಫೋಲ್ಡ್ ಮಾಡಿ ಇಕ್ಕಿದ್ದೆ. ತರಕಾರಿ ಎಲ್ಲ ಸ್ಟೋರ್ ಮಾಡಿದ್ಮೇಲೆ ಮಿಕ್ಕಿರೋದು ಬಟ್ಟೆ ಮಡ್ಚೋಣ ಅಂದ್ಬಿಟ್ಟು ಇವಾಗ ಮಿಕ್ಕಿರೋದು ಬಟ್ಟೆ ಎಲ್ಲ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಅವತ್ತಿಂದ ಒಗ್ದಿರೋ ಬಟ್ಟೆ ಅವತ್ತೇ ಫೋಲ್ಡ್ ಮಾಡಿ ಎತ್ತಿಕೊಂಡ್ರೆ ಬಟ್ಟೆ ಚೆನ್ನಾಗಿರತ್ತೆ, ಇಲ್ಲಾಂದ್ರೆ ಎಲ್ಲ ಸುಕ್ಲಾಗೋಗುತ್ತೆ. ಅದಕ್ಕೋಸ್ಕರ ಎಲ್ಲ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ನನ್ನ ಮಗಳು ಆದಷ್ಟು ಎಲ್ಲ ಹೆಲ್ಪ್ ಮಾಡ್ಕೊಡ್ತಾಳೆ, ಇಲ್ಲ ಅನ್ನಲ್ಲ. ವಿಡಿಯೋ ಮಾಡ್ತಾಳಲ್ವ, ಅಷ್ಟೊಂದು ಅವಳು ಕಾಣಿಸ್ಕೊಳಲ್ಲ, ಅವಳಿಗೆ ನಾಚಿಕೆ ಬೇರೆ, ಅಂದ್ರೆ ವಿಡಿಯೋಸ್ ಕಾಣಿಸ್ಕೊಳಕ್ ಸ್ವಲ್ಪ ನಾಚಿಕೆ. ನಮ್ಮ ಯಜಮಾನ್ರು ಅವ್ರ ಕೆಲಸದವ್ರಿಗೆ ಅದು ಇದು ಎಲ್ಲ ತಂದು ಕೊಡ್ತಾ ಇದ್ರು. ಟಿ ವಿ ಆಫ್ ಮಾಡಿಬಿಟ್ಟಿದ್ವಿ. ಸಂಜೆ ಮೇಲೆ ಇನ್ನೇನು ಪೂಜೆ ಮಾಡ್ಬೇಕಾಗಿತ್ತು. ಇದು ಎರಡು ದಿವಸದ ವ್ಲಾಗ್ ಇದು. ಸಂಜೆ ಮೇಲೆ ಇನ್ನೊಂದ್ಸಲ ಪೂಜೆ ಮಾಡ್ತೀವಿ. ಪ್ರತಿ ದಿವಸನೂ ಅಷ್ಟೇ, ಬೆಳಿಗ್ಗೆ ಸಂಜೆ, ಬರೀ ಶುಕ್ರವಾರ ಮಂಗಳವಾರ ಸೋಮವಾರ ಅನ್ನೋದಿಲ್ಲ, ಭಾನುವಾರದಿಂದ ಭಾನುವಾರದವರೆಗೂ ಬೆಳಿಗ್ಗೆ ಸಂಜೆ ಮೇಲೆ.
ಇವತ್ತು ಪನ್ನೀರ್ ಟಿಕ್ಕಾ ಮಾಡ್ತಾ ಇದ್ದೀವಿ. ಮಧ್ಯಾಹ್ನನೇ ಬಂದು ನಾನು ಮ್ಯಾರಿನೇಟ್ ಮಾಡಿಕ್ಕಿದ್ದೀನಿ. ಪನ್ನೀರು ಮತ್ತು ಕ್ಯಾಪ್ಸಿಕಮ್ ಅದೆಲ್ಲ ಗೊತ್ತಿರತ್ತಲ್ವ, ಅದೆಲ್ಲ ಮ್ಯಾರಿನೇಟ್ ಮಾಡಿ ಇಲ್ಲಿ ಮಾಡಿಕ್ಕಿದ್ದೀವಿ. ಇದೆಲ್ಲ ಸ್ವಲ್ಪ ಆಯಿಲ್ ಹಾಕಿ ಒಂದು ತ್ರೀ ಅವರ್ಸ್ ಮೇಲೆ ಮ್ಯಾರಿನೇಟ್ ಮಾಡಿ ಫ್ರಿಜ್ಜಲ್ಲಿ ಫ್ರಿಜ್ಜಲ್ಲಿ ಇಟ್ಟಿದ್ವಿ. ಇವಾಗ ಬಂದು ನೋಡಿ ಈ ಥರ ಸ್ಟಿಕ್ಗೆ ಹಾಕಿ ರೋಸ್ಟ್ ಅಂದರೆ ಫ್ರೈ ಮಾಡ್ತಾ ಇದ್ದೀವಿ. ಇದಕ್ಕೆ ಪುದೀನ ಚಟ್ನಿ ಮಾಡಿದ್ದೀನಿ, ಕಾಂಬಿನೇಷನ್ ಬಂದು. ಇಲ್ಲಾಂದರೆ ಸಾಸ್ ಹಾಕೊಬೋದು, ಪುದೀನ ಚಟ್ನಿ ಚೆನ್ನಾಗಿರತ್ತೆ. ಇದರಲ್ಲಿ ತಾ ಇದು ತವೆಯಲ್ಲಿ ಮಾಡೋಣ ಅಂದ್ಕೊಂಡ್ವಿ, ಅದು ಕುತ್ಕೊಳ್ತಾ ಇಲ್ಲ, ಅದಕ್ಕೋಸ್ಕರ ಡೈರೆಕ್ಟ್ ಈ ಥರ ಮಾಡ್ಕೊತಾ ಇದ್ದೀವಿ. ಬೇಗನೆ ಮಾಡ್ಕೊಬೋದು, ಆರಾಮಾಗಿ ಒಂದೆರಡು ಪ್ಯಾಕೆಟ್ ತಂದು ನೀವು ಮಾಡ್ಕೊಬೋದು. ಇದು ರೆಡಿ ಆಗೈತೆ. ಇವತ್ತು ಪನ್ನೀರ್ ಟಿಕ್ಕಾ ಮಾಡಿದ್ದೀವಿ. ತುಂಬ ರೆಸಿಪಿ ನಾನು ಹಾಕಿದ್ದೀನಿ, ಇದು ಪನ್ನೀರ್ ಟಿಕ್ಕಾದು ವಿಡಿಯೋಸು ಶೇರ್ ಮಾಡಿದ್ದೀನಿ. ಬೇಕಾಗಿದ್ರೆ ಚೆಕ್ ಮಾಡ್ಬೋದು, ಇಲ್ಲಾಂದರೆ ಕಮೆಂಟಲ್ಲಿ ತಿಳಿಸ್ಬೋದು. ಮತ್ತು ಇದು ಪುದೀನ ಚಟ್ನಿ. ಇವಾಗ ಟೇಸ್ಟ್ ಮಾಡಬೇಕು ಯಾವ ಥರ ಇರತ್ತೆ. ಫಸ್ಟ್ ಆನಿಯನ್ನೇ ತಿನ್ನೋಣ, ಚೆನ್ನಾಗಿರತ್ತೆ. ಕರೆಕ್ಟಾಗಿರತ್ತೆ. ಟೇಸ್ಟ್ ಬಂದು ಸಖತ್ತಾಗೈತೆ. ಅಕಸ್ಮಾತು ಮನೇಲೆ ತಂದು ಮಾಡ್ಕೊಬೋದು.